ಹಾಯ್, ಹಲೋ, ನಮಸ್ಕಾರ. Vidya creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮಹಾಲಕ್ಷ್ಮಿ ನಂದಿನಿ ಲೇಔಟಲ್ಲಿ ಇದ್ದೀವಿ. ವರ್ಣ ಕಲಾ ನಿಕೇತನ ಎಷ್ಟು ಚೆನ್ನಾಗಿದೆ ಹೆಸರು ಕೂಡ. ಅಲ್ಲಿ ನಾವು ಬಂದಿದ್ದೀವಿ. ಅಲ್ಲಿ ನಿಮ್ಗೆ ಸುಮಾರು ಎಲ್ಲ ಸಿಗುತ್ತೆ. ಅಂದರೆ ಇದೆಲ್ಲ ಏನು
ಅರ್ಶಿನ ಕುಂಕುಮ ಡಬ್ಬ.
ಏನು ರೇಟ್ ಇದೆ ಇದು?
ಆಮೇಲೆ ಏಯ್ಟಿ ಫೈವ್.
Eighty five.
ಹ್ಞೂ
ನೋಡಿ, ಇದು ಚೆನ್ನಾಗಿದೆ ಇದು ಅಲ್ವಾ?
ಹ್ಞೂ, ಅರ್ಶಿನ ಕುಂಕುಮದ್ದು.
ಹಾಂ, ಪ್ರೆಸೆಂಟೇಷನ್ ಮಾಡೋಕ್ಕೆ ಚೆನ್ನಾಗಿದೆ ನೋಡಿ ಇದು,
ಹಾಂ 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 ಗಿಂಡಿಲಿ ನೀರಿಡೋದಕ್ಕೂ ಚೆನ್ನಾಗಿದೆ
ತುಂಬ ಚೆನ್ನಾಗಿದೆ.
ಹ್ಞೂ
ಚೆನ್ನಾಗಿದೆ.
ಎಲ್ಲ ಗಿಫ್ಟ್ ಐಟಮ್ಸ್ ತುಂಬ ಚೆನ್ನಾಗಿದೆ.
ಗಿಫ್ಟ್ ಐಟಮ್ಸು.
ಹಾಂ
ಆರತಿ ಎಲ್ಲ ಇದೆ ನೋಡಿ, ದೇವರ ಆರತಿ.
ಹಾಂ, ನಾವು ಇಲ್ಲಿ ಫಸ್ಟು ಬಂದಿರೋದು ಫಸ್ಟ್ ಫ್ಲೋರಿಗೆ ಈ ಥರ ಗಿಫ್ಟ್ ಐಟಮ್.
ಹ್ಞೂ
ಸೆಕೆಂಡ್ ಇದಕ್ಕೆ ಏನು ಎಲ್ಲ ಸ್ಯಾರೀಸ್ ಇದಿದೆ.
ಹ್ಞೂ ಬ್ರಾಸ್ ಐಟಮ್ಸ್
ಹ್ಞೂ, ಬ್ರಾಸ್ ಐಟಮ್ಸ್ ಎಲ್ಲ
ಟ್ರೀ
ಬರುತ್ತಾ? ಓಕೆ,
ಎಂತ? ಹಾಂ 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 ಮಾಡ್ತೀಯಾ? ಹಾಂ ಹಾಂ ಹಾಂ. ನೋಡಿ, ನಾವು ನಿಂಗೆ ಸ್ವಲ್ಪ ಮೋಸ ಹೋಗ್ತದ. ಅಲ್ಲಿ ನೀನು ವಿವೇಕಕ್ಕೆ ಮಾಡೋಕ್ಕಾಯ್ತು ನಿನ್ನಯ್ಯ.
ಎಷ್ಟು ಚೆನ್ನಾಗಿದೆ ಎಲ್ಲ.
ಹಾಂ ಹಾಂ
ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು ಗಂಟೆ.
ಹ್ಞೂ
ನಾವು ಮೇನ್ ಡೋರಿಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇದು.
ಹಾಂ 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 ಹಾಂ.
ಬರ್ಡ್ಸು.
ಹಾಂ, ಬರ್ಡ್ಸ್ ಎಷ್ಟು ಚೆನ್ನಾಗಿದೆ. ಏನು ಪ್ರೈಸ್ ಇದು?
ಮ್ಯಾಮ್ ಇಲ್ಲೇ ಇದೆ ಬನ್ನಿ.
ಬಿಡಪ್ಪ, ಒಂದು ಇನ್ನೂರು ರೂಪಾಯಿ ತಾನೇ, ಹೋಗು. ಹೋದೆ. ಹಾಂ ಹಾಂ ಹಾಂ.
ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಮ್ಯಾಮ್.
ಸಾವಿರದ ಒಂಬೈನೂರ ತೊಂಬತ್ತ್ಮೂರು.
ತೊಂಬತ್ತ್ಮೂರು.
ಹ್ಞೂ,
ಏನಾರ ಆಗಲಿ ಬಿಡು.
ತುಂಬ ಚೆನ್ನಾಗಿದ್ದಾವೆಲ್ಲನೂ.
ಹೌದಲ್ಲ, ಅಟ್ಲೀಸ್ಟು ಒಂದು ಟೈಮಿಗೆ ಒಬ್ರು ಇದು ಮಾಡಂಗಿರಲ್ಲ. ಹೌದು. ಹ್ಞೂ.
ಗಿಫ್ಟ್ ಕೊಡೋ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಅದು ಒಂದು ಅಂತ ಕಷ್ಟ ಬಂದೆ, ಹೌದಾ ಅಲ್ವಾ? ಬಿಡು, ಕಳೆಗೆ
ತುಂಬ ಭಾರ ಇದೆ ಇದು.
ಹಾಂ, ವೆಯ್ಟ್ ಇದೆ ಮ್ಯಾಮ್.
ಬಾಪ್ರೆ, ತುಂಬಾ ವೇಟ್ ಇದೆ.
ಮತ್ತೆ ಹಂಗೆ ಬಿಟ್ಬಿಟ್ರೆ ನಂಗೆ ಆಗ್ತಿಲ್ಲ.
ಹ್ಞೂ
ಬಿ ಪಿ ಪ್ರಾಬ್ಲಮ್ ಇದೆ ಅಂದರೆ ಕೋಲ್ಡು ಈಗ. ಹ್ಞೂ, ಪಾಪ ಅಲ್ಲ, ಸರಿ, ಬೇಜಾರಾಗ್ತದೆ. ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ.
ಬೇರೆ ಹೇಳ್ದಂದ್ರೆ ಆ ಕರ್ಕೊಂಡ್ ಮಾಡ್ತೀವಿ. ಏನು ಮಾಡ್ತಾರೆ? ಅಲ್ಲ, ಮಾಡಿ ಕರ್ಕೊಂಬಂದು ಅಲ್ಲಿ ಕವಿತಾ ಮನೆಗೆ ಹೋಗ್ಲಾಗ್ತಿದ್ಯಾ? ಹಾಂ ಹಾಂ, ಹಿಂದೆ ಮುಂದೆ ಇದು ಮಾಡ್ತಾರೆ. ಅಷ್ಟೇ ಆಟ ಆಡ್ಕೊಂಡಿರಿ ಅಷ್ಟೇ. ಏಳೂರು ಚಿಕ್ಕ.
ಏಳ್ನೂರ ಅರವತ್ತು.
ಇದು ಚೆನ್ನಾಗಿದೆ.
ಹ್ಞೂ, ಹ್ಯಾಂಗಿಂಗ್ ದೀಪ ಅದು.
ಹುಕ್ಕು. ಹಾಂ, ಹುಕ್ಕು.
ಸ್ವಲ್ಪ ಅಂದ್ರಲ್ಲ ಇವಾಗ.
ಹಾಂ, ಅಲ್ಲಿ.
ಅವರು ಮೇಲೆ ಲಾಸ್ಟ್ ಫ್ಲೋರ್ನಲ್ಲಿ ಎಲ್ಲ ಅವರು ಇದು ಮಾಡ್ಕೊಂಡಿದ್ದಾರೆ. ಸಂಗೀತ ಆಗಲಿ, ಭರತನಾಟ್ಯ ಆಗಲಿ ಒಂದು ಯೂನಿಟ್ ಮಾಡ್ಕೊಂಡಿದ್ದಾರೆ. ಕಲೆಗಳು ಎಲ್ಲನೂ ಮಾಡ್ಕೊಂಡಿದ್ದಾರೆ ಅವರು. ನಿಮ್ಗೆ ಹೇಳ್ಕೊಡ್ತಾರೆ ಸಂಗೀತ ಮತ್ತು ಭರತನಾಟ್ಯ. ಆಮೇಲೆ ಒಳಗಡೆ ಎಲ್ಲ ನಿಮ್ಗೆ ಆ್ಯಂಟಿಕ್ ಪೀಸು ನಿಮ್ಗೆ ಗಿಫ್ಟ್ ಕೊಡೋಕ್ಕಾಗಲಿ ಫಸ್ಟ್ ಫ್ಲೋರಿಗೆಲ್ಲ ಇದೆ. ನಾವು ಒಳಗೆ ಹೋಗೋಣ ಬನ್ನಿ, ಅದು ಗೊತ್ತಾಗುತ್ತೆ ನಿಮಗೆ. ಫಸ್ಟ್ ಫ್ಲೋರಿಗೆ ನಿಮಗೆ ಇದು ಸಿಗುತ್ತೆ. ಗ್ರೌಂಡ್ ಫ್ಲೋರು ನಿಮಗೆ ಇಲ್ಲಿ ಆ್ಯಂಟಿಕ್ ಪೀಸು, ಬ್ರಾಸ್ ಎಲ್ಲ ಸಿಗುತ್ತೆ. ಸೊ ಫಸ್ಟ್ ಫ್ಲೋರಿಗೆ ಎಲ್ಲ ಸ್ಯಾರೀಸ್ ಇದು ಮಾಡಿದ್ದಾರೆ. ಥರ್ಡ್ ಫ್ಲೋರು ಎಲ್ಲ ಕ್ಲಾಸ್ಗಳನ್ನ ಅಟೆಂಡ್ ಮಾಡ್ತಾರೆ. ವರ್ಣ ಕಲಾ ನಿಕೇತನ ಟ್ರಸ್ಟ್, ವಿ ಕೆ ಎನ್ ಎಂಟರ್ಪ್ರೈಸಸ್. ಅವರೊಂದು ಹೆಸರು ಎಷ್ಟು ಯುನಿಕ್ ಆಗಿ ಇಟ್ಕೊಂಡಿದ್ದಾರೆ ಹೆಸರು. ನಂದಿನಿ ಲೇಔಟು, ಸ seventeenth main, fourth block, second cross. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲೆಲ್ಲ ಹಾಕ್ತೀನಂತೆ. ಯಾರಿಗೆ ಬೇಕಾದರೂ ಇಲ್ಲಿ ಬರ್ಬೋದು, ನೀವು ಕ್ಲಾಸು ಅಟೆಂಡ್ ಮಾಡ್ಬೋದು. ನಿಮ್ಗೆ ಏನು ಗಿಫ್ಟ್ ಬೇಕಾದರೂ ತೊಗೊಳಕ್ಕೆ ಇಲ್ಲಿ ಬರ್ಬೋದು. ನೀವೇನು ಪರ್ಚೇಸ್ ಮಾಡ್ಬೋದು. ಸಾರಿ ಎಲ್ಲ ಹೆಣ್ಮಕ್ಳಿಗೆ ತುಂಬಾ ಅಂದರೆ ತುಂಬ ಇಷ್ಟ ಆಗುತ್ತೆ. ಎಷ್ಟು ಸಾರಿ ಇದ್ದರೂ ನಮ್ಗೆ ಕೂಡ ಮತ್ತೆ ಬೇಕು ಬೇಕು ಅಂತ ಅನಿಸುತ್ತೆ. ಅಷ್ಟು ಎಲ್ಲ ವೆರೈಟಿ ಕಾಟನ್ ಸ್ಯಾರೀಸು ಮತ್ತು ಸಿಲ್ಕು ಇದೆ, ಸೆಮಿ ಸಿಲ್ಕು. ನಮಸ್ಕಾರ ಮೇಡಮ್.
ನಮಸ್ಕಾರ.
ಹಾಂ, ನಾನು Vidya creations YouTube ಚಾನಲ್ಗೆ ಸ್ವಾಗತ ತಮಗೆ.
Thank you.
ಹಾಂ, ನಾನು ವಿದ್ಯಾ ಅಂತ. ಸೊ ನಿಮ್ಮ ವಿಡಿಯೋಸ್ ಎಲ್ಲ ನಾನು ನೋಡ್ತಾ ಬಂದೆ. ಸೊ ನೀವು ಪರ್ಟಿಕ್ಯುಲರು ಕೈಮಗ್ಗದಕ್ಕೆ ಹೋಗಿ ನೀವು ವಿಡಿಯೋ ಮಾಡಿದ್ದು ನಮ್ಗೆ ತುಂಬ ಖುಷಿ ಕೊಡ್ತಲ್ಲಿ. ಕಾಟನ್ ಸೀರೆಸೇ ಬಂತೆ ಎಲ್ಲನೂ.
ಹಾಂ ಹಾಂ
ಸೊ ಇದಕ್ಕೆ ಕಾರಣ ಏನು, ನಿಮ್ಗೆ ಇಂಟ್ರೆಸ್ಟ್ ಏನು ಇದಕ್ಕೆ? ನಿಮ್ಮಲ್ಲಿ ಕೂಡ ಕಾಟನ್ಸ್ ಸ್ಯಾರಿದೆ, ನಾನು ಇವಾಗ ನೋಡ್ಕೊಂಡು ಬಂದೆ.
ಹೌದೌದು. ಹಾಂ ಹಾಂ.
ಸೊ ಕಾರಣ ಏನು ಅಂತ?
ಎಂಥದ್ದಿಲ್ಲ ಮೇಡಮ್, ನನಗೇನಂತಂದರೆ ಮೊಟ್ಟ ಮೊದಲು ನನಗೆ ಬಿಸ್ನೆಸ್ ಮಾಡ್ತೀನಿ ಅಂತಲೂ ಕನಸಿನಲ್ಲೂ ನೆನೆಸಿರ್ಲಿಲ್ಲ.
ಹಾಂ
ಕಾರಣ ಒಂದಿಷ್ಟಿತ್ತು. ನನಗೂ ಯೂಟ್ಯೂಬ್ ಚಾನಲ್ ಮಾಡ್ತಾ ಹೋಗ್ತಿದ್ದೆ.
ಹಾಂ
ಅಂದರೆ ಈ ಜನರಲಾಗಿ ಮಾಡ್ತಾ ಹೋದಾಗ ಈ ಸೀರೆಗಳ ಬಗ್ಗೆ ಒಲವು ಜಾಸ್ತಿ ಆಯಿತು.
ಹಾಂ
ಒಲವಿದ್ದಾಗ ಇದು ಎಲ್ಲಿಂದ ಬರುತ್ತೆ ಅಂತಂದರೆ ನಮ್ಮ ವೀವರ್ಸಿಂದಲೇ ಬರುತ್ತೆ.
ಹೌದು.
ವೀವರ್ಸನ್ನೆಲ್ಲ ಇಂಟರ್ವ್ಯೂ ಮಾಡ್ತಾ, ಅಲ್ಲೆಲ್ಲ ನೋಡ್ತಾ, ಅವರ ಕ್ರಿಯೇಟಿವಿಟಿ ಎಲ್ಲ ನೋಡ್ತಾ ಇದ್ದಾಗ ನಂಗೆ ಬಹಳ ಖುಷಿ ಆಯಿತು. ನೀವು ಸೀರೆಗಳಲ್ಲೂ ಇಷ್ಟು ಕ್ರಿಯೇಟಿವಿಟಿ ಇದೆಯಾ, ಮತ್ತು ನಮ್ಮ ಅಥೆಂಟಿಕ್ ನಾವು ಏನು ಉಡುಪು ಅನ್ನೋದು ನಾವು ಮಾಡ್ತೀವೋ ಅದು ನಮ್ಮ ಒರಿಜಿನಲ್ ಬಂದಿರೋದೇ ನಮ್ಮ ಕಾಟನ್ ಮತ್ತು ಅದು ವೀವರ್ಸ್ ಕೈಯಿಂದ ನೇಯ್ದಿರುವಂತಹ ಸೀರೆಗಳಿಂದಲೇ ಅದು ಒಂದು ಹುಟ್ಟು ಅನ್ನೋದು ಸ್ಟಾರ್ಟ್ ಆಗ್ತಾ ಬಂತು.
ಹೌದು
ಅದರೆಲ್ಲ ಒಂದು ವಿಶೇಷತೆಗಳನ್ನು ತಿಳ್ಕೊತ ಮತ್ತು ವೀವರ್ಸ್ ಜೊತೆ ನನ್ನ ಒಡನಾಟ ಜಾಸ್ತಿ ಬರ್ತಾ ಇದ್ದಾಗ ಅವರ ನೋವು, ನಲಿವು, ಕಷ್ಟ ಸುಖಗಳು, ಆಮೇಲೆ ಅದರ ಹಿಂದೆ ಇರುವ ಒಂದು ಕಷ್ಟಗಳು ಅಷ್ಟು, ಮತ್ತು ಅದು ಕ್ರಿಯೇಟಿವಿಟಿ, ಅದು ಒಬ್ಬರ ಕೈಯಿಂದ ಆಗೋ ಕೆಲಸ ಅಲ್ಲ.
ಹೌದು ಹೌದು ಆಗೋ ಕೆಲಸ ಅಲ್ಲ
ಒಂದು ಸೀರೆ ನಾವು ಒಂದು ನೂರು ರೂಪಾಯಿ ಆಗಲಿ, ಒಂದು ಐದುನೂರು ರೂಪಾಯಿ ಆಗಲಿ, ಒಂದು ಐದು ಸಾವಿರ ಆಗಲಿ, ಅದರ ಹಿಂದೆ ಭಾಳ ಒಂದು ಶ್ರಮ ಇರುತ್ತೆ, ಒಂದು ಪ್ಲ್ಯಾನಿಂಗ್ ಇರುತ್ತೆ.
ಅದು. ತುಂಬ
ಒಂದು ಅಲ್ಲಿ ನೋ ನೋಡಿದ್ರೇನೋ ಒಂದು ವಿಚಿತ್ರ ಅನಿಸ್ತು. ಯಾವ ಇಂಜಿನಿಯರ್ಗಳಲ್ಲಿನೂ ಆ ಕಾಲಕ್ಕೆ ಈಕ್ವಲ್ ಅನಿಸುತ್ತೆ ನನಗೆ.
ಮಾಡೋಕ್ಕಾಗದೇ ಇರುವಂಥದ್ದು.
ಯಾಕಂದ್ರೆ ಒಂದು ಅಷ್ಟೊಂದು ಸ ಒಂದು ಸಾವಿರಾರು ನೂಲುಗಳು ಸಣ್ಣ ಸಣ್ಣದಿದ್ದಾಗ ಒಂದು ನೂಲು ಒಂಚೂರು ಕಟ್ಟಾದ್ರೂ ಸಹ ಆ ಸೀರೆ ನೇಯ್ಲಿಕ್ಕೆ ಕಷ್ಟ ಆಗ್ತದೆ.
ಹೌದು, ನಿಜ.
ಅದನ್ನು ಕಂಡಿಡ್ದು ಮತ್ತೆ ಸರಿ ಮಾಡಿ ಮತ್ತೆ ನೇಯ್ತಾರಲ್ವ. ಹಾಗಾಗಿ ನಮ್ಮ ವೀವರ್ಸ್ ನೋಡಿದ್ರೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತು.
ಹಾಂ, ಹೌದು.
ಅವರ ಒಂದು ಕ ಕ್ರಿಯೇಟಿವಿಟಿ, ಪರಿಶ್ರಮ ಪರಿಶ್ರಮ ಅನ್ನೋದಕ್ಕಂತೂ ಕ್ರಿಯೇಟಿವಿಟಿ ನಂಗೆ ಭಾಳ ಖುಷಿ ಆಯಿತು.
ಪರಿಶ್ರಮದ್ದು ಅದು. ಹಾಂ, ಕ್ರಿಯೇಟಿವ್. ಹಾಂ,
ನಾನು ಮೂಲತಃ ಆರ್ಟಿಸ್ಟ್ ಇರೋ ಆಗಿರೋದ್ರಿಂದ ಅಲ್ಲಿ ತುಂಬ ಆರ್ಟಿಸ್ಟ್ದು ಆ ದೃಷ್ಟಿಕೋನದಲ್ಲೇ ನೋಡ್ತಾ ಹೋದಾಗ ನನಗೆ ಭಾಳ ಖುಷಿ ಆಯಿತು. ಇಂಥ ಒಂದು ಒಳ್ಳೆಯ ಒಂದು ವೀವರ್ಸ್ನ ನಾನು ಯಾಕೆ ಪರಿಚಯ ಮಾಡಬಾರ್ದು, ಅವ್ರಿಗೆ ಸಪೋರ್ಟ್ ಯಾಕೆ ಮಾಡಬಾರ್ದು ಅಂತ ನನಗೆ ಈ ಥರ ಕಾಟನ್ ಮೇಲೇ ಬಹಳ ಒಲವಾಗಿ ಮುಂದುವರ್ಸ್ಕೊತ ಹೋಗ್ತಾ ಇದ್ದೀನಿ, ಮಾಡಿದ್ದೀನಿ.
ಒಲವಾಗಿ ಆಮೇಲೆ ಶುರು ಮಾಡಿದ್ದು ನೀವು.
ಮತ್ತು ವ್ಯೂವರ್ಸ್ ಸಪೋರ್ಟ್ ಮಾಡಿದರು, ನಿಮ್ಮ ಚ ಚೆನ್ನಾಗಿದೆ.
ಹಾಂ, ನಿಮ್ಮದು ಶಾಪ್ ಹೆಸರು ತುಂಬ ಚೆನ್ನಾಗಿದೆ, ಕಲಾನಿಕೇತನ ಅಂದರೂ ಕೂಡ ಅಲ್ಲ, ಅದರಲ್ಲಿ ಒಂದು ಕಲಾದೇ ಇದೆ ಅಲ್ವಾ?
ಹ್ಞೂ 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 ಹೌದು ಹೌದೌದು.
ಸೊ ಹಾಗಾಗಿ ನಿಮ್ಮದು ವುಡನ್ನದಾಗಿರ್ಬೋದು, ಕೆಳಗಡೆ ಅದನ್ನು ನೋಡ್ಕೊಂಡು ಬಂದ್ವಿ ನಾವು.
ನಾನು ಆ್ಯಕ್ಚುಲಾಗಿ ಇದು ವರ್ಣಕಲಾ ನಿಕೇತನ ಟ್ರಸ್ಟ್ ಅಂತ ನಾನು ಒಂದು ಏನಂತ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದ್ದು. ಹತ್ತು ವರ್ಷ ಕರೆಕ್ಟಾಗಿ ಈ ಥರ ಈ ಸಲ ಫೆಬ್ರವರಿ ಟ್ವೆಂಟಿ ಏಯ್ತ್ಗೆ ಹತ್ತನೇ ವರ್ಷದ ವಸಂತೋತ್ಸವನ ನಾನು ಆಚರಣೆ ಮಾಡ್ತಾ ಇದ್ದೀನಿ.
ಹೌದಾ ಹೌದಾ?
ವರ್ಣಕಲಾ ನಿಕೇತನ ಅಂತ ನಾನು ಆರ್ಟ್ ಅಲ್ಲಿ ಇನ್ನೂರೈವತ್ತು ಜನ ಮಕ್ಕಳಿದ್ದಾರೆ, ಹತ್ತು ಜನ ಟೀಚರ್ಸ್ ಇದ್ದಾರೆ.
ಹಾಂ ಹಾಂ
ಅಲ್ಲಿ ಸುಮಾರು ಪ್ರಾಕಾರಗಳ ನಮ್ಮ ಕಲೆಗಳಲ್ಲಿ ಏನೇನಿದೆಯೋ ಭರತನಾಟ್ಯಮು, ಕಥಕ್ಕು, ವೀಣೆ, ಫ್ಲೂಟು, ಮೃದಂಗ ಆ ಎಲ್ಲ ಇದೆ.
ಇನ್ಸ್ಟಿಟ್ಯೂಟ್ ಇದೆ ನಿಮ್ಮದು. ಎಲ್ಲಿ ಬರುತ್ತೆ ಮೇಡಮ್ ಅದು?
ಸೆಕೆಂಡ್ ಆ್ಯಂಡ್ ಥರ್ಡ್ ಫ್ಲೋರು ಇದೇ ಬಿಲ್ಡಿಂಗಲ್ಲೇ ಸೆಕೆಂಡ್ ಆ್ಯಂಡ್ ಥರ್ಡ್ ಫ್ಲೋರಲ್ಲಿ ಕ್ಲಾಸ್ಗಳು ನಡೀತಾ ಇದೆ.
ಇದೇ ಬಿಲ್ಡಿಂಗಲ್ಲಿ. ಹಾಂ.
ಅದು ಹತ್ತು ವರ್ಷದ ಒಂದು ವಸಂತೋತ್ಸವ ಸಮ ಸಂಭ್ರಮನ ಆಚರಣೆ ಇದ್ದೀನಿ.
ಓ, thank you madam. ಏನು ಕಲಾ ಇದೆ ನಿಮ್ಮ ಹತ್ರ, ಹೆಸರಿನ ತಕ್ಕ ನಿಮ್ಮ ಕಡೆನೂ ಕಲಾನೂ ಇದೆ ಅಲ್ಲ.
ಹಾಗಾಗಿ ನಮ್ಮ ಎಲ್ಲನೂ ಅದರಲ್ಲೇ ಬಂದಿರೋದ್ರಿಂದ ಅದನ್ನೇ ಹೆಸರು ಇದಕ್ಕೂ ಸಹ ವಿ ಕೆ ಎನ್ ವಸ್ತ್ರ ಅಂತ ನಾನು ಇದನ್ನು ಮಾಡ್ಕೊತಾ ಇದ್ದೀನಿ.
ಹಾಂ,
ಫಸ್ಟ್ ಫ್ಲೋರಲ್ಲಿ ಒಂದು ಶಿಲ್ಪಕಲೆಗೆ ಪ್ರೋತ್ಸಾಹ ಕೊಡಬೇಕು ಅಂತ ಬ್ರಾಸ್ ಐಟಮ್ಸ್ ಗಿಫ್ಟ್ ಐಟಮ್ ಆಗಿ ಅದನ್ನು ಸಹ ಪ್ರಾರಂಭ ಮಾಡಿ ಎರಡು ವರ್ಷ ಆಯಿತು.
ಹೌದು.
ಇದು ನಾಲ್ಕು ತಿಂಗಳಾಯಿತು ಸೀರೆಗಳನ್ನು ಸ್ಟಾರ್ಟ್ ಮಾಡಿ.
ಸೀರೆದು ತುಂಬ ನೋಡ್ತಾ ಬಂದರೆ ಒಂದಕ್ಕಿಂತ ಒಂದು ಅದು ತುಂಬ ಚೆನ್ನಾಗಿ, ಏನೋ ಇದು ತಗೋಬೇಕಾ, ಹಾಂ ಇದು ತಗೋಬೇಕು ಅಂತ ನೀವು.
ಹ್ಞೂ ಹ್ಞೂ ಎಲ್ಲ ಕ್ರೆಡಿಟ್ಸ್ ಗೋಸ್ ಟು ವೀವರ್ಸ್.
ಹಾಂ, <laughs> ನಿಜ ಮೇಡಮ್, ನಿಜ. ಈಗ ನೀವು ಈಗ ಟ್ರೆಂಡ್ ಇರೋದು ಯಾವುದು ಕಾಟನ್ ಸೀರೆ ತೋರಿಸಿ.
ಈಗ ನಾನು ಫಸ್ಟ್ ಮೊಟ್ಟ ಮೊದಲಾಗಿ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಾಗನೂ ನನಗೂ ಒಂದು ಸಂದೇಹ ಇತ್ತು.
ಹೌದು ಹೌದು ಹೌದು.
ಈಗ ಬಹಳ ಫಾಸ್ಟ್ ಲೈಫ್ ಇದೆ, ಸ್ವಲ್ಪ ಫ್ಯಾಷನ್ಬುಲ್ ಆಗ್ತಾ ಇದ್ದಾರೆ ಜನಗಳು, ನಮ್ಮ ಕಾಟನ್ನ ಬಳಸ್ತಾರಾ ಇಲ್ವಾ, ಹೇಗಿರುತ್ತೆ ಅಂತ ಒಂದು ಸಂದೇಹನೂ ಇತ್ತು.
ಹಾಂ, ಹೌದು,
ಮತ್ತು ಇನ್ನೊಂದು ಕಡೆ ಆತ್ಮವಿಶ್ವಾಸ ಇತ್ತು. ಯಾಕಂದ್ರೆ ಎಷ್ಟೇ ಬೆಳೆದ್ರೂ ಸಹ ನಾವು ಭೂಮಿ ಮೇಲೆ ನಿಂತ್ಕೊಂತೀವಿ, ಆಗ ಒಂದು ಗುಂಪಿನವರಂತೂ ಇದರ ಒಲವು ಇದ್ದೇ ಇರುತ್ತೆ ಅಂತ ಹೇಳಿ ನೋಡೋಣ ಅಂತ ಭಗವಂತನ ಮೇಲೆ ನಾನು ಭಾರ ಹಾಕಿ ಮಾಡಿದ್ದೀನಿ.
ನಿಜ ನಿಜ ನಿಜ.
ಆದರೆ ತುಂಬ ಚೆನ್ನಾಗಿದೆ ಮೇಡಮ್, ರೆಸ್ಪಾನ್ಸ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ.
ಹೌದು, ಕಾಟನ್ ಎಲ್ಲರಿಗೂ ಇಷ್ಟ ಆಗತ್ತೆ, ನಿಜ.
ಯಂಗ್ಸ್ಟರ್ಸ್, ನನಗಂತೂ ಆಶ್ಚರ್ಯ ವಿಷಯ ಅಂತಂದರೆ ಟೀನೇಜರ್ಸಿಂದ ಹಿಡಿದು ಎಂಬತ್ತು ವರ್ಷದವರೆಗೂ ಸಹ ಅದೇ ಕಾಟನ್.
ಕಾ ಬೇಕಾ
ಮತ್ತು ಎಂಬತ್ನವರು ಅದು ಬಳಸ್ತಾರ ಸೀರೆನ ಈಗ ಏಯ್ಟೀನ್ ಟೀನೇಜರ್ಸು ಸಹ ಬಳಸ್ತಾ ಇದ್ದಾರೆ.
ಹೌದು ಹೌದು
ಅದಕ್ಕೊಂದು ಟ್ರೆಂಡಿ ಬ್ಲೌಸ್ ಹಾಕ್ಕೊಂಡು ಅದನ್ನು ಅದು ನೋಡೋಕ್ಕೊಂದು ಲುಕ್ಕೇ ಚೇಂಜ್ ಮಾಡ್ತಿದ್ದಾರೆ ನಮ್ಮ ಯಂಗ್ಸ್ಟರ್ಸು.
ಹೌದು, ನಿಜ ಮೇಡಮ್. ನಾನು ಸುಮಾರು ನೋಡ್ತಾ ಇರ್ತೀನಿ ಕಾರ್ಯಕ್ರಮಕ್ಕೆ ಹೋದಾಗೆಲ್ಲ, ತುಂಬಾ ಖುಷಿ ಆಯಿತು.
ಭಾಳ ಖುಷಿ ಆಗ್ತದೆ ಇವೆಲ್ಲ. ಹ್ಞೂ
ಸೊ ನಿಮಗೆ ನಾವು ಬರಬೇಕು ಬರಬೇಕು ಅಂತ ಟೈಮು ಇವತ್ತು ನಮ್ಗೆ ಚೆನ್ನಾಗಿ.
ಹ್ಞೂ ಮತ್ತು ಇನ್ನೊಂದು ನನ್ನ ಚ ನನ್ನ ವಿ ಕೆ ಎನ್ ವಸ್ತ್ರದಲ್ಲಿ ಸ್ಪೆಷಲ್ ಏನು ಅಂತಂದರೆ, ನಾನು ಡೈರೆಕ್ಟ್ ವೀವರ್ಸಿಂದ ತರಿಸ್ತಾ ಇರೋದ್ರಿಂದ ನನ್ನ ಒಡನಾಟ ಹಾಗೆ, ನನ್ನ ಬರೀ ಡೈರೆಕ್ಟರ್ಸ್ ವೀವರ್ಸಿಂದಲೇ ನಾನು ತರಿಸೋದು.
ಹಾಂ ಹಾಂ
ಹಾಗಾಗಿ ನನಗೇನಂದರೆ ಬಡ್ಜೆಟ್ ಭಾಳ ಕಮ್ಮಿ ಬೀಳುತ್ತೆ.
ಹಾಂ
ನಾನು ಬೇರೆ ಕಡೆ ನಾನು ಕಂಪೇರ್ ಮಾಡಿದಾಗ ನನಗೆ ಭಾಳ ಕ ಅವ್ರು ಏಕಂತಂದರೆ ಸೆಂಟ್ರಲ್ ಏನೂ ಬರೋದಿಲ್ಲ.
ಹಾಂ, ಹೌದು ಹೌದು ಹೌದು,
ಹಾಗಾಗಿ ಡೈರೆಕ್ಟ್ ನಾನೇ ಅವರಿಂದ ಪರ್ಚೇಸ್ ಮಾಡ್ತಾ ಇರೋದ್ರಿಂದ, ಮತ್ತು ನಾನು ಅಷ್ಟೇ ಅವರ ಸಪೋರ್ಟು ಮತ್ತು ಕಸ್ಟಮರ್ಸ್ಗೆ ಒಂದು ಬ್ರಿಡ್ಜ್ ಥರ ನಾನು ವರ್ಕ್ ಮಾಡ್ತಾ ಇರೋದ್ರಿಂದ, ತುಂಬ ಒಂದು ಮಿನಿಮಮ್ ಒಂದು ಬಿಸ್ನೆಸ್ ಮೈಂಡಲ್ಲಿ ನಾನು ಬಿಸ್ನೆಸ್ ರನ್ ಮಾಡ್ತಾ ಇರೋದ್ರಿಂದ ನಮ್ಮ ಹತ್ರ ಮುನ್ನೂರ ಎಪ್ಪತ್ತೈದು ರೂಪಾಯಿಂದ ಮುನ್ನೂರು ಚಿಲ್ಲರೆಯಿಂದನೂ ಸಹ ಒಳ್ಳೆ ಸೀರೆಗಳು ಚೆನ್ನಾಗಿದೆ.
ತರಿಸೋದ್ರಿಂದ. ಹ್ಞೂ, ಹಾಂ, ಸೀರೆಗಳು ಸಿಗ್ತದೆ ಅಂತ. ಹಾಂ,
ಅಲ್ಲಿಂದ ನಾನು ಹದಿನೈದು ಸಾವಿರವರೆಗೂ ಇದೆ ನನ್ನ ಸೀರೆಗಳು, ಅಷ್ಟುವರೆಗೂ ಇದೆ.
ಬಾಪ್ರೆ, ಓ ಹೋ, ಸಿಲ್ಕ್ ಸ್ಯಾರೀಸ್ ಕೂಡ ನೀವು ಕೈಮಗ್ಗದೆ.
ಹಾಂ, ಸಿಲ್ಕು ಇದೆ, ಅದು ಅದನ್ನು ಅಷ್ಟೇ ಸಪೋರ್ಟ್ ಮಾಡ್ತಾ ಇರೋದು national award winners, authentic weaving ಸ್ಟೈಲ್ನಲ್ಲಿ ಮಾಡೋ ಒಂದು ವೀವರ್ ಹತ್ರನೇ.
ಹಾಂ, ಹ್ಞೂ ಹ್ಞೂ,
ಆ ವೀವರೂ ಅಷ್ಟೇ ನನ್ನ ಮನಸ್ಸು ಕೆಡಿಸ್ಬೇಕು, ವೀವರ್ ಅಂದ ತಕ್ಷಣ ಹೋಗೋದಿಲ್ಲ.
ಹೌದು ಹೌದು ಹೌದು,
ಅವರಲ್ಲಿ ಒಂದು ಏನಂದ್ರೆ ಶ್ರದ್ಧೆ, ಭಕ್ತಿ, ಆ ಆ ವೀವಿಂಗ್ ಮಾಡೋದರ ಮೇಲೆ ಒಂದು ಕ್ರಿಯೇಟಿವಿಟಿ, ಅನುಭವ ಎಲ್ಲನೂ ನಾನು ಕೌಂಟ್ ಮಾಡ್ಕೊಂಡು ಅಂಥ ವೀವರ್ಸ್ ಹತ್ರನೇ ನಾನು ತರಿಸೋದು.
ನಿಜ.
ಆಗ pure zari, pure handloom, pure silk ಇರುವಂಥ ಸಿಲ್ಕ್ ಸೀರೆಗಳು ಸಹ ಇದೆ.
ಸಿಲ್ಕ್ ನೀವು ಎಲ್ಲಿ ಇದು?
ಸಾಫ್ಟ್ ಸಿಲ್ಕ್ ಮಾತ್ರ ಇದೆ ಸದ್ಯಕ್ಕೆ.
ಸಾಫ್ಟ್ ಸಿಲ್ಕ್, ಓಕೆ.
ಯಾಕಂದರೆ ನಾನು ಚಿಕ್ಕದಾಗಿ ಒಂದು ನಾಲ್ಕು ತಿಂಗಳ ಹಿಂದೆ ಅಷ್ಟೇ ನಾನು ಸ್ಟಾರ್ಟ್ ಮಾಡೋದ್ರಿಂದ ಇನ್ನು ಮುಂದೆ ಬೆಳೆಸ್ಕೊತ ಹೋಗ್ತೀನಿ.
ಹಾಂ, ಹೌದು, ಅಷ್ಟ ಶುರು ಮಾಡಿದ್ದು ಅದೇ ನಿಜ. ಓಕೆ
ಸದ್ಯಕ್ಕಂತೂ ಚೆನ್ನಾಗಿ ನಡೀತಾ ಇದೆ.
ಓಕೆ, ನಿಮ್ಮದು ಬಿಸ್ನೆಸ್ ಎಲ್ಲ ಬಿಸ್ನೆಸ್ಸಿಗೂ ಆಲ್ the best ನಮ್ಮ ಕಡೆಯಿಂದ.
ಹಾಂ,
ನಮಗೋಸ್ಕರ ನೀವು ಒಂದು ಟೈಮ್ ಕೊಟ್ಟಿದ್ದಕ್ಕೆ ತುಂಬ thanks madam.
thank you, thank you very much.
Thank you, thank you so much madam.
ಎಲ್ಲರೂ ಅಷ್ಟೇ, ನನ್ನದು ಅಂತಲ್ಲ, ನನ್ನ ಶೋರೂಮಲ್ಲೇ ಪರ್ಚೇಸ್ ಮಾಡಿ ಅಂತ ನಾನು ಹೇಳೋದಿಲ್ಲ. ಎಲ್ಲರೂ ಅಷ್ಟೇ ನಮ್ಮ ವ್ಯೂವರ್ಸ್ನ ನೀವು ಸಪೋರ್ಟ್ ಮಾಡಿ.
ನಿಜ, ಹೌದು ಹೌದು ಹೌದು, ನಿಜ
ನಮ್ಮ ಎಲ್ಲ ಕಡೆ ಇದ್ದಾರೆ, ಪ್ರತಿಯೊಂದು ಸ್ಟೇಟ್ಗೂ ಒಂದೊಂದು ವಿಶೇಷತೆ ಇದೆ, ಒಂದು ಸ್ಟೈಲ್ ಇದೆ, ಕಲರ್ ಕಾಂಬಿನೇಷನ್ಸ್ ಇದೆ, ಒಂದೊಂದು ಒಂದೊಂದು ಬ್ಯೂಟಿ ಇದೆ.
ನಿಜ ನಿಜ ನಿಜ.
ಹಾಗಾಗಿ ಎಲ್ಲರೂ ಸಹ ಟ್ರೆಂಡಿ ಸೀರೆಗಳು ಟೆಕ್ಸ್ಟೈಲ್ದು ಮಾಡಿ ಬೇಡ ಅಂತನಲ್ಲ, ನಿಮ್ಮ ವಾರ್ಡ್ರೋಬಲ್ಲು ನಮ್ಮ ಏನಂತಾರೆ ವೀವರ್ಸ್ ಸೀರೆನೂ ಸಹ ಇದ್ದರೆ ತುಂಬ ಖುಷಿ ಆಗುತ್ತೆ.
ಹಾಂ, ಹಾಂ, ನಿಜ ನಿಜ.
ನಮ್ಮ ಇಂಡಿಯನ್ ಕಲ್ಚರ್, ನಮ್ಮ ಭಾರತದ ಒಂದು ಹೆಮ್ಮೆ ಅನಿಸುತ್ತೆ.
ಹೌದು, ನಾವು ಉಳಿಸ್ಕೋಬೇಕು ಅನ್ನೋದು ಒಂದು ಹೆಮ್ಮೆ.
ಇವೆಲ್ಲ ನಮ್ಮ ಒಂದು ಏನಂತಾರೆ ನಮ್ಮ ಹೆರಿಟೇಜ್ ಇವೆಲ್ಲ, ಇದನ್ನು ಕಾಪಾಡ್ಕೊಳ್ಳೋದು ನಮ್ಮ ಕರ್ತವ್ಯ.
ಹೌದು, ನಿಜ.
ಹಾಗಾಗಿ ಎಲ್ಲರ ವ್ಯೂವರ್ಸ್ಗೆ ಅಷ್ಟೇ ಹೇಳ್ತಾ ಇರೋದು, ಎಲ್ಲರೂ ಸಹ ನಮ್ಮ ವ್ಯೂವರ್ಸ್ ಸಪೋರ್ಟ್ ಮಾಡಿ. ಕಾಟನ್ ಬೇಸ್ ಇರುವಂತಹ ಸೀರೆಗಳು ಮತ್ತು ಕೈಮಗ್ಗ ಮತ್ತು ಪವರ್ ಲೂಮ್ಸ್ನು ಸಹ ಅಷ್ಟೇ, ಎಲ್ಲನೂ ಮಾಡ್ಲಿಕ್ಕಾಗೋದಿಲ್ಲ, ತುಂಬ ವೇರಿಯೇಷನ್ ಇರುತ್ತೆ ಬಡ್ಜೆಟಲ್ಲೂ ಸಹ.
ಹ್ಞೂ, ನಿಜ.
ಇದನ್ನಕ್ಕೆಲ್ಲ ಸಪೋರ್ಟ್ ಮಾಡ್ತೀರಾ ಅನ್ಕೊತಾ ಇದ್ದೀನಿ. ಹಾಗೆ ಈ ಚಾನಲ್ನ ಸಹ ನೀವು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.
Thank you madam, thank you so much. ಇದು ಯಾವ ಕಾಟನ್ ಮೇಡಮ್ ಇದು?
ಸ್ಲಬ್ ಕಾಟನ್ ಮುನ್ನೂರ ಎಪ್ಪತ್ತೈದು ರೂಪಾಯಿ ನೋಡಿ.
ಸ್ಲಬ್ ಕಾಟನ್ ಮುನ್ನೂರ ಎಪ್ಪತ್ತೈದು ಅಷ್ಟೇನಾ? ಓ,
ಮಸ್ತಾಗಿದೆ ಅಲ್ಲ?
ಹಾಂ, three seventy five ಬ್ಯೂಟಿಫುಲ್ ಆ್ಯಕ್ಚುಲಿ.
ಎಷ್ಟು ಚೆನ್ನಾಗಿದೆ ಅಲ್ಲ?
ಇದೆಲ್ಲ ನಿಮ್ಗೆ ಎಂಟುನೂರು ಒಂದು ಸಾವಿರ ಆಚೆ.
ಕಲರ್ ಕಲರ್ ಏನು ಇದಾಗಲ್ಲ ಅಲ್ಲ ಇದು? ಕಲರ್ ಏನು ಹೋಗೋದು ಏನು ಆಗಲ್ಲ ಅಲ್ಲ?
ಎಂಥದ್ದು ಇಲ್ಲ, ಎಂಥದ್ದು ಇಲ್ಲ, ತುಂಬ ಚೆನ್ನಾಗಿರುತ್ತೆ.
ಎಷ್ಟು ಕ್ರಿಯೇಟ್ ಇದೆ ನೋಡಿ ಇದ್ರೊಳಗಡೆ.
ಇಲ್ಲ, ಇದರಲ್ಲಿ ವರ್ಕ್ ನೋಡಿ ನೀವು, ವರ್ಕ್ ಇದೆ.
ಅದೇ
ಪಾಪ
ಅದೇ
ಎಲ್ಲ ಟ್ರೆಡಿಷ್ನಲ್.
ಅವರು ಹ್ಯಾಂಡ್ ಪ್ರಿಂಟ್ ಇದು, ಇದು ಹ್ಯಾಂಡ್ ಪ್ರಿಂಟು
ಹಾಂ, ಅದೇ
ಅದೇನೆ.
ಕೈಯಲ್ಲಿ ಮಾಡಿರೋದು.
ಅದೇ.
ಹ್ಞೂ
ಇದೊಂದು ಸ್ಲಬ್ ಕಾಟನ್ ಇದೆ. ಇದರಲ್ಲಿ ತ್ರೀ ವೆರೈಟೀಸ್ ಇರುತ್ತೆ. ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ತ್ರೀ ಸೆವೆಂಟಿ ಫೈವ್ ರುಪೀಸ್ ಆಗುತ್ತೆ.
ತ್ರೀ ಸೆವೆಂಟಿ ಫೈವ್.
ನನ್ನ ಚಾನಲ್ ವ್ಯೂವರ್ಸ್ಗೆ ಮತ್ತೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಸಹ ಇದೆ ಇದರ ಮೇಲೆ.
ತ್ರೀ ಸೆವೆಂಟಿ. ಅರೆ ವಾ! ಹಾಂ,
ತುಂಬ ಚೆನ್ನಾಗಿರುತ್ತೆ. ಕಲರ್ ಕಾಂಬಿನೇಷನ್ಸ್ ಭಾಳ ಇದ್ದಾವೆ, ಕಲರ್
ಓಕೆ.
ಹ್ಞೂ
ತುಂಬ ಚೆನ್ನಾಗಿ ಬರುತ್ತೆ. ಇದು ಅರ್ಲಿ ಪ್ರಿಂಟ್ ಅದು.
ನಮ್ಮ ಚಾನಲಿಂದ ಬಂದವ್ರಿಗೇನೋ ಡಿಸ್ಕೌಂಟ್ ಕೊಡ್ತೀರಾ ಅದನ್ನ ಹೇಳಿ.
ಹಾಂ, ಕೊಡ್ತೀನಿ ಅದಕ್ಕೆ ಅವ್ರಿಗೂ ಸಹ ಫೈವ್ ಪರ್ಸೆಂಟ್ ಇದ್ದೇ ಇರುತ್ತೆ.
ಓಕೆ.
ತುಂಬ ಇರುತ್ತೆ ಮೇಡಮ್ ಈ ಥರ ಎಲ್ಲ ಇರುತ್ತೆ. ಮತ್ತು ಪ್ರಿಂಟು ವ್ಯಾಕ್ಸ್ ಪ್ರಿಂಟ್ ಇರುತ್ತೆ.
ಹಾಂ
ಇದು ಅಷ್ಟೇ ಐನೂರು ಚಿಲ್ಲರೆ ಆಗುತ್ತೆ ನಿಮ್ಗೆ ಅಷ್ಟೇ.
ಹ್ಞೂ
ತುಂಬ ಕಲರ್ಸ್ ಬರುತ್ತೆ. ಇದು ಬಾಟೆಕ್ದು ಹಾಂ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ, ಇದು ಚೆನ್ನಾಗಿದೆ ಅಲ್ಲ?
ಈ ಥರ
ಇದು ಬಾ
ಬಾಂದಿನಿ ಡಿಸೈನ್,
ತುಂಬ
ಬಾಟಿಕ್ ಪ್ರಿಂಟ್,
ಬಾಂದಿನಿ ಡಿಸೈನ್ ಥರನೇ ಇದೆ.
ಬಾಟಿಕ್ ಅಂತಂದರೆ ವ್ಯಾಕ್ಸ್ ಪ್ರಿಂಟ್ ಬರುತ್ತೆ.
ವ್ಯಾಕ್ಸ್, ಬಟ್ ನೋಡೋಕೆ ಬಾಟಿಕ್ ಅನಿಸುತ್ತಲ್ವಾ?
ಇದು ವ್ಯಾಕ್ಸ್ ಪ್ರಿಂಟ್ಸ್ ಇದೆ. ಹಾಂ ಅನ್ಸತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಇದು ಅಷ್ಟೇ ಐನೂರು ರೂಪಾಯಿ ಆಗುತ್ತೆ.
ಓಕೆ.
ತುಂಬ ನಮ್ಮ ಹತ್ರ ವೀವರ್ಸ್ ಡೈರೆಕ್ಟ್ ವೀವರ್ಸಿಂದ ಆಗಿರೋದ್ರಿಂದ ತುಂಬ ಬಡ್ಜೆಟ್ ಫ್ರೆಂಡ್ಲಿ.
ಹ್ಞೂ
ಮತ್ತು ಟೀಚರ್ಸ್ಗೆ ಈ ಟೀಚಿಂಗ್ ಫೀಲ್ಡ್ ಯಾರಿಗೋ ಅವ್ರಿಗೆ ತುಂಬ ಬಳಕೆ ಬೇಕಾಗುತ್ತೆ ಸೀರೆಗಳು.
ಹಾಂ, ಹೌದು ಹೌದು, ಕಂಫರ್ಟೇಬಲ್ ಆಗುತ್ತೆ ಈ ಸ್ಯಾರೀಸ್.
ಯಾಕಂದರೆ ತುಂಬ ಡೈಲಿ ನಾವು ಉಡೋರಿಗೆ ಒಂದು ಸಾವಿರ ಎರಡು ಸಾವಿರದಲ್ಲಿ ಕಷ್ಟ ಆಗ್ತದೆ.
ಹೌದು ಹೌದು ಹೌದು.
ಇವೆಲ್ಲ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರೀಸು. ಹಾಗಾಗಿ ತುಂಬ ಎಲ್ಲರೂ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಈ ಥರ ತುಂಬ ವೆರೈಟೀಸ್ ಇರುತ್ತೆ.
ವರ್ಕಿಂಗ್ ವುಮೆನ್ಸಿಗೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಕಾಟನ್ ಏನಾಗುತ್ತೆ, ಕಂಫರ್ಟೇಬಲ್ ಆಗುತ್ತೆ ಈಗ ಸಮ್ಮರಿಗಾಗಲಿ ವಿಂಟರಿಗಾಗಲಿ.
ಸ್ಲಬ್ ಕಾಟನ್ ಹೌದು ಹೌದು, ಇದು ಅಷ್ಟೇ ನೋಡಿ ಪ್ರಿಂಟ್ಸು ಇವು ಎಲ್ಲನೂ ಅಷ್ಟೇ ಒಂಥರ ಟ್ರೆಂಡಿನೂ ಇರುತ್ತೆ, ಟ್ರೆಡಿಷ್ನಲ್ ಇದೆ, ತುಂಬ ಚೆನ್ನಾಗಿದೆ. ನಮ್ಮ ಇಳಕಲ್ ಸೀರೆಗಳು ಇದೆ. ಇದು ನೋಡಿ, ಇದು ಅಷ್ಟೇ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಇದು ಚೆನ್ನಾಗಿರುತ್ತೆ.
ಓಹೋ, ಚೆನ್ನಾಗಿದೆ.
ಇವು ಇವೆಲ್ಲನೂ ಅಷ್ಟೇ ಪ್ಯೂರ್ ಕಾಟನ್. ಇವೆಲ್ಲ ಏಳ್ನೂರ ಐದು ರೂಪಾಯಿ ಆಗುತ್ತೆ, ಮತ್ತು ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹಾಂ, ಸಾಫ್ಟ್ ಕಾಟನ್ ಚೆನ್ನಾಗಿದೆ
ಹ್ಞೂ
ಹ್ಞೂ
ನೋಡಿ ಇದು.
ಚೆನ್ನಾಗಿದೆ ಇದು. ಇದು ನಿಮ್ಗೆ ಅಷ್ಟೇ ಸ್ವಲ್ಪ ತೋರಿಸ್ಲಿಕ್ಕೆ ಸಾಧ್ಯ, ಯಾಕಂದರೆ ಎಲ್ಲ ತೋರಿಸಿದ್ರೆ ಕಷ್ಟ ಆಗುತ್ತೆ.
ಆಯ್ತು ಆಯ್ತು ಆಯಿತು ಮೇಡಮ್,
ಹ್ಞೂ ಇದು ನೋಡಿ, ಇದಷ್ಟೇ.
ಸಾಕು.
ಇದು ಎಷ್ಟು ಮುನ್ನೂರ ಅರವತ್ತು ರೂಪಾಯಿ ಆಗುತ್ತೆ.
ಹ್ಞೂ
ಓಕೆ.
ತ್ರೀ ಸಿಕ್ಸ್ಟಿ ರುಪೀಸ್ ಅಷ್ಟೇ ನಿಮಗೆ. ಚೆನ್ನಾಗಿರುತ್ತೆ ಇದು.
ಇದರಲ್ಲಿ ಕಲರ್ಸು ಬಂದಿದೆ.
ಇದು ಐರನ್ ಬೇಕಾಗತ್ತಾ ನೀರಿಗೆ ಹಾಕಿದ್ರೆ?
ಲೈಟ್ ವೇಟ್ ಇದೆ, ಏನಿಲ್ಲ ಏನಿಲ್ಲ. ಮಾ ಇವೆ ನಾನು ಏನು ತೋರಿಸೋದು ಎಲ್ಲನೂ ನಾರ್ಮಲ್ ವಾಶ್, ಮಾಮೂಲಿ.
ಏನು ಬಿಡಲ್ಲ? ಹಾಂ,
ಇದಕ್ಕೆ ದೊಡ್ಡ ಸೇವೆ ಅಂತದ್ದು ಎಂಥದ್ದು ಏನಾಗೋದಿಲ್ಲ.
ಓಕೆ. ಶ್ರಿಂಕ್ ಆಗಿ ಇದಾಯಿತು, ಅದು ಏನು ಬೇಕಾಗಲ್ಲ. ಓಕೆ.
ಇವೆಲ್ಲ ಕಲರ್ ಹೋಗೋದಾಗಲಿ ಆ ಥರ ಏನಿಲ್ಲ, ಆರಾಮ್ಸೆ ನೀವು ಉಟ್ಕೋಬೋದು.
ಹಾಂ,
ಇದು ನೋಡಲಿಕ್ಕೆ ಮುನ್ನೂರ ಅರವತ್ತು ರೂಪಾಯಿ ಅಂತ ನೀವು ಕಮ್ಮಿ ಬೆಲೆ ಅಂತ ಅನ್ಕೋಬೇಡಿ, ಆರಾಮ್ಸೆ ಇರುತ್ತೆ.
ಯಾರೂ ಹೇಳೋಕ್ಕಾಗಲ್ಲ.
ಇದು ನೋಡಿ ಎಷ್ಟು ಕ್ಲಾಸಿ ಲುಕ್ ಇರುತ್ತೆ. ಇವೆಲ್ಲ ಲೈಟ್ ವೆಯ್ಟ್ ಇರುತ್ತೆ, ಹಗುರ ಅನಿಸ್ತದೆ, ಚೆನ್ನಾಗಿರುತ್ತೆ ಇದೆಲ್ಲ ಪ್ರಿಂಟ್ಸು.
ಹ್ಞೂ ಹೌದು, ರಿಚ್ ಲುಕ್ ಇರುತ್ತೆ.
ಹ್ಞೂ ಕಲರ್ಸು ಕಲರ್ಸು ಇರುತ್ತೆ.
ಇದರಲ್ಲಿ ಕಲರ್ಸ್ ಇರುತ್ತಾ? ವೈಟಲ್ಲಿ ಬರುತ್ತೆ?
ಕಲರ್ ಹಾಂ ಇದು ಬೇಸ್ ಮಾತ್ರ ವೈಟ್ ಇರುತ್ತೆ, ಅದ್ರ ಮೇಲೆ
ವೈಟ್ ಇರುತ್ತೆ.
ಈ
ಕಲರ್ಸ್ ಚೇಂಜ್ ಆಗ್ತಾ
ಓಕೆ.
ಕಲರ್ಸ್ಗಳು ಚೇಂಜ್
ಇರುತ್ತೆ.
ಹಾಂ, ಓಕೆ.
ಆಗಿರುತ್ತೆ ಪ್ರಿಂಟು.
ಹ್ಞೂ ಈ ಥರ ತುಂಬ ವೆರೈಟೀಸ್ ಬರ್ತಾ ಇರುತ್ತೆ. ಯಾರಿಗಾದರೂ ಫ್ರೀ ಅಂದರೆ ಅನುಕೂಲ ಇದ್ದರೆ ನಮ್ಮ ಶೋರೂಮ್ ಬರ್ಬೋದು, ಇಲ್ಲ ಅಂದರೆ ನಂದು ವರ್ಣಕಲಾ ನಿಕೇತನ ಅಂತ ಒಂದು ಚಾನಲ್ ನನ್ನದೇ ಇದೆ.
ಅದೇ ಅದೇ ಹೌದು. ಚಾನಲ್.
ಆ ಚಾನಲ್ ನೀವು ಇನ್ನೂ ಗ್ರೂಪ್ಸ್ ಏನೂ ಇಲ್ಲ ಮ್ಯಾಮ್.
ನೀವೇನು ವಾಟ್ಸಪ್ ಗ್ರೂಪ್ ಮಾಡಿದ್ದೀರಾ ಯಾರಿಗೆ ಬೇಕಾದರೆ? ಹಾಂ, ಮಾಡಿ ಮೇಡಮ್. ಅದು ತುಂಬ ಕಸ್ಟಮರ್ಸು ನಿಮಗೆ, ಅಭಿಮಾನಿಗಳು ಕೂಡ ತುಂಬ ಇದ್ದಾರೆ ನಿಮಗೆ.
ಹಾಂ, ಇನ್ನೂ ಮಾಡಬೇಕು ಇದ್ದಾರೆ. ನನ್ನ
ಅಂದರೆ ಸೀರೆ ಅಭಿಮಾನಿಗಳು.
ಹಾಂ, ಅದು ಹೌದು, ಹೆಣ್ಣು ಮಕ್ಕಳಿಗೆ ಸೀರೆ ಅಂದರೆ ಭಾಳ ಒಲವು, ಎಷ್ಟಿದ್ರೂ ಮತ್ತೆ ಮತ್ತೆ ಬೇಕು ಅನಿಸ್ತದೆ.
ಅದೇ ಸೀರೆ ಡ್ರೆಸ್ ಅಂದರೆ ಹಾಂ ಬೇಕು ಅನಿಸುತ್ತೆ. ಎಷ್ಟೇ ಮನೇಲಿ ಸೀರೆ ಇದ್ರೂ ಯಜಮಾನ್ರು ಹೇಳ್ತಾರೆ, ಎಷ್ಟು ಸೀರೆ ಮತ್ತೆ ತೊಗೊಂಡು ಬಂದಿಯಾ ಅಂತ.
ಹಾಂ, ಇಲ್ಲ, ಮನೆಯಲ್ಲಿ ಎಲ್ಲರ ಮನೇಲಿ ನೋಡಿ ನೈಂಟಿ ಪ ನೈಂಟಿ ನೈನ್ ಪರ್ಸೆಂಟು ವಾರ್ಡ್ರೋಬಲ್ಲಿ ನೈಂಟಿ ಪರ್ಸೆಂಟ್ ಹೆಣ್ಮಕ್ಳದೇ ಇರೋದು.
ಅದೇ. ಹೌದು, ಒಂದು ನಮಗೆ ಒಂದು ವಾರ್ಡ್ರೋಬ್ ಸಾಲೋದೇ ಇಲ್ಲ.
ಪಾಪ ಅವ್ರದ್ದು ಟೆನ್ ಪರ್ಸೆಂಟ್ ಅಷ್ಟೇ, ಟೆನ್ ಪರ್ಸೆಂಟ್ ಅಷ್ಟೇ ಅವ್ರಿಗೆ ಇರೋದು.
ಹೌದು, ನಿಜ.
ಹಾಗಾಗಿ ಎಲ್ಲರೂ ಇದನ್ನು ಸಪೋರ್ಟ್ ಮಾಡಿ ವೀವರ್ಸ್ಗೆ.
ಹೌದು.
ನನ್ನ ಚಾನಲ್ ವರ್ಣಕಲಾ ನಿಕೇತನ ಅಂತ ಅದರಲ್ಲಿ ಓಪನ್ ಮಾಡಿದ್ರೆ ನಾನು ಎವ್ರಿ ಒಂದು ವಾರಕ್ಕೂ ಎರಡು ವೀಡಿಯೋಸ್ ಮಾಡ್ತಾ ಇರ್ತೀನಿ, ಹೊಸದು ಬಂದಿದ್ದೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಹೌದು.
ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದವರು ಆನ್ಲೈನಲ್ಲೇ ಬುಕ್ ಮಾಡ್ಕೋಬೋದು.
ಹ್ಞೂ.
ಒಂದು ಸೀರೆ ಆದರೂ ಕೊರಿಯರ್ ಮಾಡ್ತೀವಿ.
ಓಕೆ.
ಇಲ್ಲ, ಜಾಮ್ದಾನಿ, ಹಾಂ, ಜಾಮ್ದಾನಿ ಸೀರೆಗಳು ಚೆನ್ನಾಗಿರುತ್ತೆ ಇದು.
ಜಾಮ್ದಾನಿ ಅಂತನಾ? ಹ್ಞೂ,
ಹ್ಞೂ, ಪಿಂಕ್ ಚೆನ್ನಾಗಿದೆ ನೋಡಿ.
ಪಿಂಕು ಇದು ವೆಸ್ಟ್ ಬೆಂಗಾಲ್ ಸೀರೆಗಳು ನನ್ನ ಹತ್ರ ಈಗ ನನ್ನ ಇಂಟೆನ್ಷನ್ ಏನು ಅಂತಂದರೆ ಇಡೀ ಭಾರತ ದೇಶದಲ್ಲಿ ನಾವು ಒಂದೊಂದು ಸ್ಟೇಟದು ಒಂದೊಂದು ತರಿಸ್ಬೇಕು ಅಂತ ನಂದು
ಚೆನ್ನಾಗಿದೆ ಕಲರು. ಮಸ್ತ್. ಸರಿ. ಹಾಂ ಹಾಂ, ಒನ್
ತರಿಸೋದು ಅಂತ ಹಾಗೆ.
ಸ್ವಲ್ಪ ಒಂದು ವೆಸ್ಟ್ ಬೆಂಗಾಲು ನಮ್ಮ ಕರ್ನಾಟಕದಷ್ಟಿದೆ, ಮುಂದೆ ಮುಂದಕ್ಕೆ ಒಂದೊಂದು ಸ್ಟೇಟದ್ದು ಕವರ್ ಮಾಡ್ತೀನಿ.
ಸ್ಪೆಷಾಲಿಟಿ. ಹಾಂ, ಮಸ್ತಾಗಿದೆ,
ನಿಜ.
ತುಂಬ
ಚೆನ್ನಾಗಿದೆ
ಮಾಡಿ
ಚೆನ್ನಾಗಿರುತ್ತೆ ಇದು ನೋಡಲಿಕ್ಕೆ.
ಚೆನ್ನಾಗಿದೆ
ಇವರು ವೆಸ್ಟ್
ನಿಮ್ಮದೆಲ್ಲ ಬೆಳೀಲಿ.
ಚೆನ್ನಾಗಿದೆ ಚೆನ್ನಾಗಿದೆ.
ಬೆಂಗಾಲ್ದು ಫೋಲ್ಡಿಂಗ್ ಸ್ವಲ್ಪ ಬೇರೆ ಇರುತ್ತೆ.
ಹಾಂ
ಹಾಂ.
ಮೇಲೆ ಇವಾಗ ಏನು ನೋಡಿದ್ರೆ ಅದು ಪಲ್ಲು ಇರುತ್ತೆ ನಿಮಗೆ.
ಹಾಂ, ಕರೆಕ್ಟು.
ಇದು ಬಂದು ನಿಮ್ಗೆ ಬಾಡಿ ಬರುತ್ತೆ. ತುಂಬ ಚೆನ್ನಾಗಿ ಕ್ಲಾಸಿ ಆಗಿರುತ್ತೆ ಇದು.
ಹ್ಞೂ, ತುಂಬ ಚೆನ್ನಾಗಿದೆ.
ವಿತೌಟ್ ಬ್ಲೌಸ್ ಬರುತ್ತೆ ಇವರು
ಹಾಂ.
ಹಾಂ,
ಯಾವಾಗಲೂ, ಯಾಕಂದರೆ ಸ್ವಲ್ಪ ತಿನ್ನಿರುತ್ತೆ ಇದು.
ಹ್ಞೂ,
ತಿನ್ನಿರುತ್ತೆ, ಬ್ಲೌಸ್ ಆಗಲ್ಲ, ನಿಲ್ಲಲ್ಲ ಅದು.
ಅಷ್ಟು ತಿನ್ನದ ಬ್ಲೌಸ್ ಹೊಲ್ಸ್ಕೊಂಡ್ರೆ ಅದು ಹೊಲಿಗೇನು ಇದು ಮಾಡಲ್ಲ ಅಂತ ಹೇಳಿ ಅದು ವಿತೌಟ್ ಬ್ಲೌಸೇ ಆಲ್ಮೋಸ್ಟ್ ಇರುತ್ತೆ ಇದು.
ರೆಡಿಮೇಡ್ ಬ್ಲೌಸ್ ಬರುತ್ತಲ್ಲ ಹೇಗಾದರೂ.
ಇಲ್ಲಾಂದರೆ ಪಿಂಕ್ ಎದ್ದು ಪಿಂಕು ಆಫ್ ವೈಟ್ ಇರುತ್ತೆ, ಮಾಡ್ಕೋಬೋದು ಇದು.
ತುಂಬ ಚೆನ್ನಾಗಿದೆ. ನಾವು ಒಂದು ಸೀರೆ ಆರಿಸ್ಕೊಳ್ಳೋಣ ಇರಿ.
ಹಾಂ,
ಅದು ಹೇಳ್ಕೊಳಕ್ಕಾಗತ್ತೆ.
ಐದು
ಅದು ಆರ್ನೂರು.
ಅಲ್ಲ, ಕಸ್ಟಮರ್ಗೆ ಹೇಳೋದಂತ.
ಇದು
ಇದ್ರಲ್ಲೇ ಗ್ರೀನ್ ಇಲ್ಲ, ಅದೇ ಇಲ್ಲ.
ಗೊತ್ತಾಯ್ತು ನನಗೆ.
ಇದ್ರೊಳಗೆ ಗ್ರೀನ್ ಹೆಂಗೆ ಕಾಣಿಸುತ್ತೆ ನೋಡ್ತೀನಿ,
ಇದು ಆ ಥರ ಇರುತ್ತೆ ಇದು.
ಹಾ, ನೋಡಿ ಕೊಟ್ಟಂತ.
ಫುಲ್ ಪ್ಯೂರ್ ಇರುತ್ತೆ ಇದು.
ಆಮೇಲೆ ಯೋಚನೆ ಮಾಡ್ತೀನಿ ಯಾವ್ದು.
ಬಾಗ್ರು ಪ್ರಿಂಟ್ಸ್ ಇದು.
ಆಯ್ತು,
ಬಾಗ್ರು ಪ್ರಿಂಟ್ಸ್.
ಕಲರ್ ಹೋಗೋದು, ಶಿಂಕ್ ಆಗೋದು, ಯಾಕಂದ್ರೆ ಆಲ್ರೆಡಿ ಇದು
ನಿಮ್ಗೆ ಇಷ್ಟ ಆಗಿದ್ದೆ ತಗೊಳ್ಳಿ.
ಇಲ್ಲ, ಪ್ರೆಸೆಂಟೇಷನ್ ಕೊಡಬೇಕು, ಕೊಡೋದು ಕೊಡಬೇಕು, ಈ ಥರದ್ದೇ ಕೊಡೋಣ, ಉಟ್ಕೊಳ್ತಾರೆ, ತೊಂದರೆ ಇಲ್ಲ.
ನೀರಲ್ಲಿ ಹೋಗಿ ಆರಾಮ್ಸೆ ಮೂರ್ನಾಲ್ಕು ಸಲ ವಾಟ್ರಲ್ಲಿ ಇದು ಮಾಡ್ತಾರೆ ಕಾಟನ್.
ಹೌದು,
ಅಲ್ಲ, ಅದು ತಗೊಳ್ತೀನಿ ನಾನು.
ಹಾಗಾಗಿ ಇದೆ ಕ್ವಾಲಿಟಿ
ಅದು ಅಥವಾ ಈ ಕಲರ್ ಇಲ್ಲ, ಎರಡು ಕಲರ್ ನೋಡೋಣ.
ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ.
ಕಲರ್ ಎಲ್ಲ ಹೋಗಲ್ಲ.
ನಮ್ದೆಲ್ಲ ವಿತ್ ಬ್ಲೌಸ್ ಆದ್ರೆ ವಿತ್ ಬ್ಲೌಸ್ ಆದ್ರೆ ಆರೂವರೆ ಇರುತ್ತೆ, ವಿತೌಟ್ ಬ್ಲೌಸ್ ಆದ್ರೆ ಐದೂವರೆ.
ಮತ್ತೆ ಯಾವ್ದಿದೆ ಮೇಡಮ್?
ಹ್ಮ್, ಮೇಲೆ
ಇಲ್ಲಿ ಇಟ್ಟಿದ್ದೀರಲ್ಲ ಪಿಂಕ್, ಇದ್ಯಾವುದು ನೀವು ಇಟ್ಟಿದ್ದು?
ಓ, ನಮ್ದಂತೂ ಪಿಂಕ್ ರೆಡಿ ಫೈನಲ್, ಅದು ನಮ್ಗೆ ಕೊಟ್ಬಿಡಿ.
ಅದು ಅವ್ರೊಂದು ತಗೊಂಡೋದ್ರು, ಇವಾಗ ಎರಡೇ ಎರಡು ಇತ್ತು.
ಬೇ
ಯಾವುದು?
ಮೊನ್ನೆ ಬೊಮ್ಮೆಗೆ ಹಾಕಿದ್ದೆ,
ಅಲ್ಲ, ನನಗೆ ಅಂತಾನು ನೋಡ್ತಾ ಇದ್ದೆ.
ಹಾ, ಹೌದಾ?
ಅದ್ ನೋಡ್ಬಿಟ್ಟು ಹೇಳ್ಬಿಟ್ಟು ಹೋದ್ರು. ಮಹೇಶ್, ಇದು ಜಾಮದಾನಿ ಅಂತ.
ಜಾಮದಾನಿ.
ಹ್ಮ್,
ಇದು ಕಾಟನ್
ಇದು ಯಾರಿಗಾರ ಬೇಕು ಅಂದ್ರೆ ತರಿಸ್ಕೊಡ್ತೀರಾ?
ಕಾಟನೇ ಇದು.
ಪ್ಯೂರ್ ಕಾಟನಾ?
ಹಾ, ತರಿಸ್ಕೊಡ್ತೀವಿ.
ತರಿಸ್ಕೊಡ್ತೀರಲ್ಲ, ಕೊರಿಯರ್ ಕಳಿಸ್ತೀರಾ?
ಮತ್ತೆ ಬೇಕು ಅಂದ್ರೆ ತರಿಸ್ಕೊಡ್ತೀವಿ. ಹಾ, ಒಂದ್ ಒಂದು ಪೀಸ್ ಆದ್ರೂ ಕಳಿಸ್ತೀವಿ.
ಓಕೆ
ಎಷ್ಟಾಗುತ್ತೆ ಇದು?
ಸುಮಾರು ಹೋಗ್ತಾ ಇದೆ ಅದು.
ಓಕೆ.
ಇದ್ರಲ್ಲಿ ಕಲರ್ಸು ಸಿಗುತ್ತಾ?
ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಇಲ್ಲ ಮೇಡಮ್, ಖಾಲಿ ಆಗಿದೆ. ಒಂದು ಮೂ ಎರಡು ಕಲರ್ ಇದೆ, ಇದು ಮತ್ತೆ ರೆಡ್.
ಹಾ,
ಅದ್ರಲ್ಲೇ ಜಾಮದಾನಿ ಅದ್ರಲ್ಲಿ ಬೇರೆ ಸರ್.
ಪರವಾಗಿಲ್ಲ.
Red and off off white.
ಹ್ಞೂ ಹ್ಞೂ ನೋಡಿ ಮ್ಯಾಮ್, ಇದು ಕಲರ್ ಇದೆ.
ಇದು ಯಾವ್ದು ಹೇಳಿ, ಯಾವ ಥರ ಇದು?
ಅದು ಅದು ಅದು
ನೀವು ಉಟ್ಕೊಂಡು ಹೈಟ್ ಭಾಳ ಇದ್ದೀರಲ್ಲ, ಚಂದ ಕಾಣುತ್ತೆ.
ಹಾಂ,
ಏಳ್ನೂರ ಎಂಬತ್ತು ಮ್ಯಾಮ್.
ಇದಾ?
ಹ್ಞೂ
ಇದು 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 ಆ, ಇದು ಈ ಥರ.
ಇದು ಪರವಾಗಿಲ್ಲ, ಚೆನ್ನಾಗಿ.
ಹ್ಞೂ ಏಳ್ನೂರ ಎಂಬತ್ತು
ಮ್ಯಾಮ್, ಅದ್ರಲ್ಲಿ ಗ್ರೀನ್ ಮೇಲೆ ಇದೆ.
ನೋಡಿ. ಇದು ಕಾಟನು ಏಳ್ನೂರ ಎಪ್ಪತ್ತು ಇದೆ.
ಹಾಂ, ಅದು
ಇದು ಅಮ್ಮಗೆ ಈ ಥರನೇ ಬೇಕು ಅಂತ ಹೇಳಿದರೆ ಈ ಥರದ್ದು
ಹ್ಞೂ, ಅದೇ ಮೇಯ್ನ್ ಅವ್ರಿಗೆ ಸ್ಕಿನ್ ಫ್ರೆಂಡ್ಲಿ.
ಪ್ಯೂರ್ ಕಾಟನ್ ಇದು, ನಮ್ಮ ಕರ್ನಾಟಕದ್ದು.
ಹಾಂ,
ನಮ್ಮ ಕರ್ನಾಟಕದ್ದು ವೀವಿಂಗ್.
ಈ ಚೆರಿ ಇದು ಇದು ಥ್ರೆಡ್.
ಇದೆಲ್ಲ ಕಾಟನ್, ಇದು ಕಾಟನ್ನೇ. ನಾನು ಅದು ಥ್ರೆಡ್ಡೇ, ಅದಕ್ಕೋಸ್ಕರ ನಾನು ಅದೇ ಮರ್ಸರೈಸ್ ಕಾಟನ್, ಮರ್ಸರೈಸ್ ಕಾಟನ್
ಹಾಂ, ಪ್ಯೂರ್ ಕಾಟನಾ? ಅದೇ ನಮಗೆ ಈ ಶೈನಿಂಗ್, ಅದೇ ನೀವು ಹೇಳಿದ್ರಲ್ಲ, ಚೆನ್ನಾಗಿದೆ. ಇದ್ರಲ್ಲಿ ಕಲರ್ಸ್ ಇದೆಯಾ?
ಇದಾವೆ. ತುಂಬ ಕ್ಯೂಟ್ ಕ್ಯೂಟ್ ಕಲರ್ಸ್ ಇವೆಲ್ಲ.
ಚೆನ್ನಾಗಿದೆ.
ಬರೇ ದುಡ್ಡು ಅಷ್ಟೇ ನೋಡಿ, ನೈನ್ ಸಿಕ್ಸ್ಟಿ ಮತ್ತು ಫೈವ್ ಪರ್ಸೆಂಟ್ ಡಿಸ್ಕೌಂಟ್.
ಈ ಥರದ್ದು ಒಂದೆರಡು ಇಲ್ಲಿ ಇಡಿ. ಆ ಮಲ್ ಕಾಟನ್ ಇಟ್ಟು ನಾನು ಅವ್ರಿಗೆ ವಿಡಿಯೋ ಕಾಲ್ ಮಾಡಿಬಿಡ್ತೀನಿ,
ಹ್ಞೂ ಆಯಿತು ಮ್ಯಾಮ್.
ತುಂಬ ಚೆನ್ನಾಗಿದೆ.
ಆವಾಗ ಅವರು ನೋಡ್ಬೋದು.
ಈ ಕಲರ್ ಸಿಕ್ಲಾ?
ಹಾಂ, ಇನ್ನೊಂದಲ್ಲಿ ಆರೆಂಜ್ ಇಟ್ರಲ್ಲ ಅದು.
ಇದಾ? ಎಲ್ಲೋ?
ಹಾಂ ಹಾಂ, ಆರೆಂಜು. ನೀವು ಓಪನ್ ಮಾಡಕ್
ಇದು ಪ್ಯೂರ್ ಕಾಟನ್ ಇರೋದು
ಓಕೆ ಓಕೆ.
ಹೋಗ್ಬೇಡಿ, ಕವರ್ ಸಮೇತನೇ ಇರಲಿ, ಪರವಾಗಿಲ್ಲ.
ಇದು. ಈ ಥರ ಇರೋದು ಪ್ಯೂರ್ ಕಾಟನ್ ತುಂಬ ಇದಾವೆ.
ಈ ಥರದ್ದಾ?
ಹಾ, ತುಂಬ ಇದೆ.
ಯಾಕೆ ಚಿನ್ನಿ? ಬಾ ಬಾ ಬಾ.
ಇದು ಅಷ್ಟೇ, ಇದು ನೋಡಿದೆ ಎಷ್ಟು ಚೆನ್ನಾಗಿದೆ. ಇನ್ನೊಂದೇನಿದೆ, ನಮ್ಮ ಕರ್ನಾಟಕದ್ದು ನೀವು ಸಪೋರ್ಟ್ ಮಾಡಲೇಬೇಕು, ಅದು ನನ್ನ ಸ್ವಾರ್ಥ.
ಅದು ನಿಜ, ಅದು ನಿಜ. ಏನೋ ಪುಟ್ಟ,
ನಿಜ. ಅವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೇಡಮ್, ಅದು ಟ್ರೆಂಡ್ ಆಗಿದೆ ಇವಾಗ.
ಹೌದು, ಇದಕ್ಕೆ ನೋಡಿ ಎಷ್ಟು ಚಂದ ಬ್ಲೌಸ್ ಮಾಡ್ಕೊಂತಾರೆ ಹೆಣ್ಮಕ್ಳು, ಬಹಳ ಚಂದ ಕಾಣಿಸ್ತದೆ.
ಹೌದು ಹೌದು ಹೌದು.
ಅಲ್ಲಿ ಇನ್ಯಾವುದಿದೆ ಮಲ್ ಕಾಟನ್? ಇದು ಒಂದಿತ್ತು
ಜಾಮೂನ್.
ಜಾಮ್ದಾನಿ ಅಲ್ಲ?
ಹ್ಞೂ.
ಎಲ್ಲ ಪ್ಯೂರ್ ಕಾಟನ್, ಏನು ಯೋಚನೆ ಮಾಡೋದೇ ಇಲ್ಲ.
ಇದೆ ನಾನು ನಾನು ಕಾಟನ್ ಬ್ಯಾಗ್ಸ್ ಮಾಡ್ತಾ ಇದ್ದೀನಿ ಮೇಡಮು.
ಒನ್ ಈಗ ಸ್ಟಾರ್ಟ್.
ಹಾಂ ಹಾಂ, ಓ ತುಂಬ thanks ರೀ, ತುಂಬ ಚೆನ್ನಾಗಿದೆ.
ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್. ಓಕೆ. ಹಾಂ
ಎಲ್ಲರಿಗೂ ಆರ್ಡ್ರ್ ತಗೊಂಡು ಮಾಡ್ತೀರಾ?
ಹಾಂ, ಆರ್ಡ್ರ್ ತೊಗೊಂಡು, ಹಾಂ, ಟೈಮ್ ತೊಗೊಂಡು, ಇಲ್ಲ ಇಲ್ಲ, ಟೈಮ್ ತೊಗೊಂಡು ಆರ್ಡ್ರ್ ತೊಗೊಳ್ತೀನಿ.
ಆರ್ಡ್ರೆಲ್ಲ ಮಾಡ್ತೀರಾ ಅಥವಾ ಪರ್ಪಸ್ ಅಷ್ಟೇನಾ?
ಮದುವೆದು ತಾಂಬೂಲ ಬ್ಯಾಗ್ಸ್ ಆಗಲಿ, ಇದು ಮೊಬೈಲ್ ಬ್ಯಾಗ್ಸ್ ಆಗಲಿ, ಸೊ ಸುಮಾರು ಆರ್ಡರ್ಸ್ ತೊಗೊಂಡು ನಾನು ಮಾಡಿ, ಹಾಂ, ಕೊರಿಯರ್ ಕಳಿಸ್ತಾ ಇರ್ತೀನಿ.
ಹಾಂ ಹಾಂ ಹಾಂ, ಆರ್ಡ್ರ್ ತಗೊಂಡು ಮಾಡ್ತೀರಾ? ಹಾಂ, ಚೆನ್ನಾಗಾಗಲಿ,
ಸೊ ನನ್ನದೇ ಆದಂಥ ಒಂದು ಗಿಫ್ಟ್ ಅವ್ರಿಗಿರಲಿ ಅಂತ ನಾನು ಕೊಡ್ತಾ ಇರ್ತೀನಿ.
ನೆನಪಿಗೆ ಒಂದು.
Okay, thank you madam.
ತುಂಬ thanks, welcome.
Okay.